ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್. ಇದು ನಮ್ಮ YouTube channel Sampath media channel ಅಂತ. ನೀವೆಲ್ಲರೂ ಪ್ರೋತ್ಸಾಹ ಕೊಡ್ತಾಯಿದ್ದೀರ ಅಂತ ತುಂಬ ಸಂತೋಷ ಆಗ್ತಾಯಿದೆ. ಹಾಗೆ ಈ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು Aayushmanbharat ಯೋಜನೆ ಅಡಿಯಲ್ಲಿ ದೇಶದ ಕಡು ಬಡವರು ಏನು ಜನರಿದ್ದಾರೆ, 5 ಲಕ್ಷ ರೂಪಾಯಿವರೆಗೆ ಉಚಿತವಾಗಿ ಚಿಕಿತ್ಸೆಯನ್ನು free treatment ಏನು ಕೊಡಲಾಗುತ್ತದೆ. ಆ Aayushmanbharat ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಏನು ಹೇಳಬೇಕಂದ್ರೆ, ಕ್ಯಾಬಿನೆಟ್ನಲ್ಲಿ ಇದೇ ತಿಂಗಳು ಕ್ಯಾಬಿನೆಟ್ನಲ್ಲಿ ಒಂದು ಹೊಸ ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಅದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಂಥ ಒಂದು ಉಪಯುಕ್ತ ಮಾಹಿತಿಗಾಗಿ ಪೂರ್ತಿಯಾದ ಅಂತ ವಿಡಿಯೋ ನೋಡಿ, ಮೊದಲಿನಿಂದ ಹಿಡಿದು ಕೊನೆವರೆಗೂ ನೀವು ಈ ವಿಡಿಯೋನ ನೋಡಿ. ಈ ಸಂಪತ್ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಅರ್ಥ ಆಗಲಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ನನ್ನ ಬಿಡುವಿನ ಸಮಯದಲ್ಲಿ ಅದಕ್ಕೆ ಉತ್ತರನ ನಾನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆಯಾಗಿದ್ದು, Aayushmanbharat ಯೋಜನೆ 2018ರಲ್ಲಿ ಪ್ರಾರಂಭ ಆಗುತ್ತೆ. ಅಂದರೆ ಆ ಟೈಮ್ದಲ್ಲಿ BPL ವರ್ಗದ ಜನರಿಗೆ ವರ್ಷಕ್ಕೆ 5 ಲಕ್ಷ ಹಾಗೂ APL ವರ್ಗದ ಕುಟುಂಬದವರಿಗೆ 1.5 ಅಂದರೆ 1.5 ಲಕ್ಷ ಉಚಿತ ಆರೋಗ್ಯ ಸೌಲಭ್ಯ ಇರುತ್ತದೆ ಈ ಒಂದು ಯೋಜನೆಯಲ್ಲಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ Aayushmanbharat ಯೋಜನೆ ಅಡಿಯಲ್ಲಿ ಸುಮಾರು 70 ಲಕ್ಷ ಕುಟುಂಬದವರು ನೋಂದಣಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕಾರ್ಡನ್ನು ಕೂಡ ಪಡೆದಿದ್ದಾರೆ. ನಗರ ಪ್ರದೇಶದಲ್ಲಿ Aayushmanbharat ಆರೋಗ್ಯ ಏನು ಕರ್ನಾಟಕದಲ್ಲಿ ಯೋಜನೆ ಕಳೆದ 2 ವರ್ಷಗಳ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಜನರು ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಅಂದರೆ ಈಗ ನಗರದಲ್ಲಾಗಿರ್ಬೋದು, ಎಲ್ಲಾದರೂ ಚಿಕಿತ್ಸೆಯನ್ನು ಪಡೆದಿದ್ದಂಥ ಡಾಟಾ ಏನಾದರೂ ಹೇಳಬೇಕಂದ್ರೆ 2 ಲಕ್ಷಕ್ಕಿಂತ ಹೆಚ್ಚು ಜನರು ಈ ಚಿಕಿತ್ಸೆಯನ್ನು ಪಡೆದು ಗುಣಮುಖರಾಗಿದ್ದಾರೆ. ಇದು ತುಂಬ ಒಳ್ಳೆಯ ಸಂಗತಿ ಅಂತ ಹೇಳ್ಬೋದು. ಕರ್ನಾಟಕದಲ್ಲಿ 16ಕ್ಕಿಂತ ಹೆಚ್ಚು ಮಲ್ಟಿ ಸ್ಪೆಷಲಿಸ್ಟ್, ಅಂದರೆ ನೀವು ಸೂಪರ್ ಸ್ಪೆಷಲಿಸ್ಟ್ ಕೂಡ ಅಂತ ಕರಿಬೋದು, ಅಂಥ ಹಾಸ್ಪಿಟಲ್ಗಳಿವೆ. ಅಂಥ ಹಾಸ್ಪಿಟಲ್ ಕೂಡ ಈ ಒಂದು ಆಯುಷ್ಮಾನ್ ಇನ್ ಕಾರ್ಡ್ ನೀವು ತಗೊಂಡು ಈ ಥರದ ಪ್ರಯೋಜನವನ್ನು ಪಡೆದುಕೊಳ್ಬೋದು ಉಚಿತವಾಗಿ. ನಿಮಗೆ I repeat, ಇದು ಉಚಿತವಾಗಿಯೇ ಇರುತ್ತೆ. ಆಮೇಲೆ ಬೇರೆ ಬೇರೆ ರಾಜ್ಯದಿಂದ ಕೂಡ ಬಂದು ಈ ಯೋಜನೆಯನ್ನು ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ. ಸೊ ನೀವು ಕೂಡ ಈ ಒಂದು ಕಾರ್ಡನ್ನು ಪಡೆಯೋದು ಹೇಗೆ, ಅಥವಾ ನಿಮ್ಮದಲ್ಲಿ ಕಾರ್ಡ್ ಇದ್ದರೆ ಇದರ ಮಾಹಿತಿ ನಿಮಗೆ ಗೊತ್ತಿಲ್ಲ ಅಂದರೆ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ. ಈ ಯೋಜನೆಯಲ್ಲಿ ಚಿಕಿತ್ಸೆ ಪಡೆಯುವರು 2021-22ರಲ್ಲಿ ಸುಮಾರು 88,000 ಜನ ಭಾರತದಲ್ಲಿ, ಹಾಗೂ 2022-23ರಲ್ಲಿ 90,000 ಜನ ಉಚಿತವಾಗಿ ಈ ಯೋಜನೆ ಮುಖಾಂತರ ಚಿಕಿತ್ಸೆಯನ್ನು ಪಡೆದಿದ್ದಾರೆ.
ಇಲ್ಲಿವರೆಗೂ ಭಾರತದಲ್ಲಿ ಸುಮಾರು 30 ಕೋಟಿ ಆಯುಷ್ಮಾನ್ ಕಾರ್ಡ್ ನೀಡಲಾಗಿದೆ. 6 ಕೋಟಿಕ್ಕಿಂತ ಅಧಿಕ ಜನರಿಗೆ ನಗದ ರಹಿತ ಚಿಕಿತ್ಸೆಯನ್ನು ನೀಡಲಾಗಿದೆ. ದೇಶದ ಅತ್ಯಂತ ಕಡು ಬಡವ ಜನರು ಹಾಗೂ ಬಡವ ಜನರಿಗೆ 5 ಲಕ್ಷ ಹಾಗೂ 1.5 ಲಕ್ಷ, ಮೊದಲೇ ಹೇಳಿದಾಗೆ ದೇಶದ ಬಡ ಜನರಿಗೆ 1.5 ಲಕ್ಷ ಕೋಟಿಗಿಂತ ಅಧಿಕ ಉಳಿತಾಯ ಆಗಿದೆ ಈ ಒಂದು ಯೋಜನೆಯಿಂದ, ಹಾಗೂ ಅವ್ರ ಪರಿಹಾರ ಕೂಡ ದೊರಕಿದೆ ಅಂತ ಹೇಳ್ಬೋದು. ಈ ಯೋಜನೆಯಲ್ಲಿ ನೀವು ಕೂಡ ಲಾಭವನ್ನು ಪಡೆದುಕೊಳ್ಬೋದು. ಆಯುಷ್ಮಾನ್ ಹೆಲ್ತ್ ಕಾರ್ಡನ್ನು ನೀವು ಪಡೆದುಕೊಳ್ಬೋದು. ಅದಕ್ಕೆ ನಿಮ್ಮ ಹತ್ರ ಸಾಕಷ್ಟು ಕಿರಿಕಿರಿ ಮಾಡ್ಕೊಳ್ಳೋಂಥದ್ದೇನಿಲ್ಲ. ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಒಳ್ಳೆಯದೇ, ಇರಲಿಲ್ಲ ಅಂದರೆ ಸಿಂಪಲ್ ಟಿಪ್ಸ್ ಇದೆ. ಈ ಹೆಲ್ತ್ ಕಾರ್ಡನ್ನು ನೀವು ಹೇಗೆ ಡಾಕ್ಯುಮೆಂಟ್ಸ್ನ ಏನೇನು ಬೇಕಾಗುತ್ತೆ ಅಂದರೆ, ಒಂದು ಆಧಾರ್ ಕಾರ್ಡ್ ಬೇಕು, ಆನಂತರ ಆಧಾರ್ ಕಾರ್ಡ್ ಲಿಂಕ್ಡ್ ಒಂದು ಮೊಬೈಲ್ ನಂಬರ್ ಬೇಕು, ಅದಕ್ಕೊಂದು OTP ಬರುತ್ತೆ, ಒಂದು ಲೈವ್ ಫೋಟೋ ಬೇಕು, ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನೇ ಬೇಕು, ಅಥವಾ ನೀವು ಲೈವ್ ಫೋಟೋ ನೀವು ನೀವೇ ಸೆಲ್ಫಿ ತೊಗೊಳ್ಳೋಂಗೆ ಅದು ಆ್ಯಪ್ದಲ್ಲಿ ಇರುತ್ತೆ, ಆ ರೀತಿ ತೊಗೊಳ್ಬೋದು. ಇಲ್ಲ ಅಂತಂದರೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ನೀವು ಕ್ಲಿಕ್ ಮಾಡಿ ಒಂದು ತೊಗೊಳ್ಬೋದು. ಆಮೇಲೆ ನೀವು ನಿಮ್ಮ ಆ್ಯಂಡ್ರಾಯ್ಡ್ ಫೋನಲ್ಲಿ ಅಥವಾ ಆ್ಯಪಲ್ ಫೋನ್ ಏನಾದರೂ ಇದ್ದರೂ ಕೂಡ ನೀವು ಪ್ಲೇಸ್ಟೋರ್ನಲ್ಲಿ ಆಯುಷ್ಮಾನ್ ಆ್ಯಪ್ ಅಂತ ಇರುತ್ತೆ. ನಾನು ನಿಮಗೆ ತೋರಿಸ್ತೇನೆ, ಸ್ಕ್ರೀನ್ದಲ್ಲಿ ತೋರಿಸ್ತೇನೆ ಅದು ಹೆಂಗಿರುತ್ತೆ ಅಂತ. ಸೊ ಅದನ್ನು ಆ್ಯಪನ್ನು ಡೌನ್ ಮಾಡಿಬಿಟ್ಟು ಅಲ್ಲಿ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಬೇಕು. ಅಂದರೆ ಅದಕ್ಕೆ ಲಿಂಕ್ನ ನಂಬರ್ ಹಾಕಿಬಿಟ್ಟು ಅದಕ್ಕೊಂದು OTP ಬರುತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಒಂದು ಈ ರೀತಿ ನೀವು ಸಿಂಪಲಲ್ಲಿ ಆಗುತ್ತೆ, ಅದೇನು ತೊಂದರೆ ಇಲ್ಲ. ಈ ಯೋಜನೆಯ ಸೌಲಭ್ಯಗಳು ಅಂದರೆ ಬೆನಿಫಿಟ್ಸ್ ಏನಿದೆ PMJAY the ಮುಖಾಂತರ ಆಗಿರ್ತದೆ. ಈ ಯೋಜನೆ ಅಡಿಯಲ್ಲಿ ಪ್ರೈವೇಟ್ ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ 5 ಲಕ್ಷ ಮೌಲ್ಯದ ಉಚಿತ ಹಾಗೂ ಇದು BPLದವ್ರಿಗೆ ಇರ್ತದೆ 5 ಲಕ್ಷವರೆಗೆ, APLದವ್ರಿಗೆ 1.5 ಲ್ಯಾಕ್ಸ್ ವರೆಗೆ ಇರ್ತದೆ. ಈಗ ಒಂದು ಹೊಸ ಅಪ್ಡೇಟ್ ಬಂದಿದೆ, ಆಲ್ Seniorcitizen ಅಬೋವ್ 70, 70 ವರ್ಷ ದಾಟಿದವರಿಗೆ ಆಯುಷ್ಮಾನ್ ಚಿಕಿತ್ಸೆ ಉಚಿತ, ಬಡವರಿಗೂ ಹಾಗೂ ಶ್ರೀಮಂತರು ಅಬೋವ್ 70 ಇದ್ರೆ ಆಯಿತು, ಅವ್ರಿಗೆಲ್ಲರಿಗೂ ಹೊಸದಾಗಿ ಸೇರ್ಪಡೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕಿನ್ನು ಏಜ್ ರೆಸ್ಟ್ರಿಕ್ಷನ್ 70 ಅಬೋವ್ ಆಯಿತು. ಆಮೇಲೆ ಯಾವುದೇ ರೀತಿಯಿಂದ ಭೇದ ಭಾವ ಇಲ್ಲ, ನೀವು ಬಡವರಾಗಿರ್ಬೋದು ಶ್ರೀಮಂತ ಆಗಿರ್ಬೋದು. ಇದ್ರೊಳಗೆ 5 ಲಕ್ಷ ಮತ್ತು 1.5 ಲ್ಯಾಕ್ಸ್ ಇದೆ. BPLಗಿದ್ರೆ 5 ಲಕ್ಷದ ಮೌಲ್ಯದವರೆಗೆ ಉಚಿತ ಚಿಕಿತ್ಸೆ ಇರ್ತದೆ. APL ಇದ್ದರೆ 1.5 ಅಂತ ಇತ್ತು. ಇದು APL ಮತ್ತು BPL ಕಾರ್ಡ್ದಾರಿಗೆ ಆಯಿತು. ಅಬೋವ್ 70ಗೆ ಹೋದರೆ ಇವಾಗ ಹೊಸ ಅಪ್ಡೇಟ್ ಪ್ರಕಾರ ಅಬೋವ್ 70 ಆದರೆ ಸೀನಿಯರ್ ಸಿಟಿಸನ್ಗೆ ನೀವು ಇದನ್ನಿದೆ ಅಂದರೆ 70 ವರ್ಷ ದಾಟಿದವರಿಗೆ ಎಲ್ಲರಿಗೂ ಆಯುಷ್ಮಾನ್ ಕಾರ್ಡ್ ಉಚಿತ ಚಿಕಿತ್ಸೆ. ಅಂದರೆ ಇದು ಶ್ರೀಮಂತರಾಗಿರ್ಬೋದು ಬಡವರಾಗಿರ್ಬೋದು 5 ಲಕ್ಷವರೆಗೆ ಕೂಡ ಇರುತ್ತೆ. ಆಮೇಲೆ ಆಸ್ಪತ್ರೆ ದಾಖಲಾತಿ ಸಮಯದಲ್ಲಿ ಉಚಿತ ವಸತಿ ಹಾಗೂ ಆಹಾರ ಸೌಲಭ್ಯ ಕೂಡ ಇರ್ತದೆ. ಅಡ್ಮಿಟ್ ಆಗೋಕ್ಕಿಂತ ಮುಂಚೆ 3 ದಿನ ಅಡ್ಮಿಟ್ ಆಗೋಕ್ಕಿಂತ ಮುಂಚೆ 3 ದಿನ, ಸೇರಿಕೊಂಡ ನಂತರ ಅಡ್ಮಿಟ್ ಆದಮೇಲೆ 15 ದಿನ ಒಳಗೆ ಡಯಾಗ್ನೋಸ್ಟಿಕ್ ತಪಾಸಣೆ ಅಂತ ಏನು ಕರಿತೀವಿ, ಅದರಲ್ಲಿ ಬ್ಲಡ್ ಆ್ಯಂಡ್ ಯೂರಿನ್ ಚೆಕಪ್ ಇರ್ಬೋದು ಅಥವಾ BP sugar checkup ಇರ್ಬೋದು, ಕೆಲವೊಂದಿಷ್ಟು ಡಯಾಗ್ನೋಸ್ಟಿಕ್ ತಪಾಸಣೆಗಳಾಗ್ತವೆ. ಅವೆಲ್ಲ ಸೇರಿ OPD ಹಾಗೂ ಮೆಡಿಸಿನ್ ಔಷಧಗಳು, ಅಂದರೆ ನೀವು ಮೆಡಿಸಿನ್ ಆಗಿರ್ಬೋದು ಅಥವಾ OPD ಸಂಬಂಧಪಟ್ಟಂಗೆ ಎಲ್ಲವೂ ಕೂಡ ಫ್ರೀಯಾಗಿರುತ್ತೆ. ನೋಡಿರಿ ವ್ಯೂವರ್ಸ್, ನಾನು ನಿಮಗೆ ಹೇಳ್ತಾ ಇರೋದಂದರೆ ಕೆಲವೊಂದಿಷ್ಟು ಒಳ್ಳೆ ಒಳ್ಳೆ ನನಗೆ ತಿಳಿದಂತಹ ಅಪ್ಡೇಟ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನೀವು ಎಲ್ಲರೂ ಕೂಡ ಯಾರು ಮಾಡಿಲ್ಲ ಅವರು ಕೂಡ ಸೇಮ್ ಇದೆ, ಏನೂ ತುಂಬ ಕಾಂಪ್ಲಿಕೇಟೆಡ್ ಅನಿಸೋದಿಲ್ಲ ನನಗೆ. ಸರಿಯಾದಂಥ ಪ್ಲೇಸ್ಟೋರ್ದಲ್ಲಿ ಆಯುಷ್ಮಾನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಆಧಾರ್ ಕಾರ್ಡ್ ಸಂಬಂಧಪಡ್ತದೆ, Aadhaar card link mobile number ಬೇಕಾಗುತ್ತೆ, ಒಂದು OTP ಬೇಕಾಗುತ್ತೆ, ಅಥವಾ ನಿಮ್ಮದು ಒಂದು ಫೋಟೋ ಹಾಗೂ ಒಂದು ಫೋಟೋ ನೀವು ತೆಗಿಲಿಕ್ಕಾಗಲ್ಲ ಅಂದರೆ ಒಂದು ಪಾಸ್ಪೋರ್ಟ್ ಸೈಜ್ ನಿಮ್ಮ ಫೋಟೋ ಇದ್ದರೂ ಕೂಡ ಅದನ್ನೇ ಫೋಟೋ ಹೊಡೆದು ಕಳಿಸ್ಬೋದು. ಇನ್ನೂ ಯಾರು ಈ ಕಾರ್ಡನ್ನು ಮಾಡಿಸಿಲ್ಲ, ಆದಷ್ಟು ಬೇಗ ಈ ಕಾರ್ಡನ್ನ ಮಾಡಿ ಪ್ರಯೋಜನವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಸಿಗ್ತೇನೆ. ಅಲ್ಲಿವರೆಗೂ ನನ್ನ ಒಂದು Sampatmedia ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.